ನಾನು ಬೆಂಗಳೂರಿನಲ್ಲಿ ವಾಸ ಇದ್ದೇನೆ, ಬಾಡಿಗೆ ಮನೆಯಲ್ಲಿ. ನಾನು ಮನೆ ಮನೆಗೆ ಹೋಗಿ ಸೋಪು ಮತ್ತು ಬಟ್ಟೆಗಳನ್ನ, ಒಳ ಉಡುಪು ಮಾರುವ ಕೆಲಸ ಮಾಡ್ತೇನೆ, ಸೇಲ್ಸ್ಮ್ಯಾನ್. ಕೆಲವೊಮ್ಮೆ ಬಾಗಿಲು ತಟ್ಟಿದರೂ ಹೊತ್ತಿನ ವ್ಯಸ್ತತೆಯಿಂದ ಜನರು ಬಾಗಿಲು ಬಿಗಿದುಕೊಳ್ತಾರೆ. ಆದರೆ ಕೆಲವು ಮನೆಗಳಲ್ಲಿ ಕಾಫಿ ನೀಡುತ್ತಾ ಮಾತು ಕಟ್ಟಿ ಪರಿಚಯ ಮಾಡುವವರು ಸಿಗ್ತಾರೆ. ಅಂತಹದ್ದೊಂದು ನೆನಪನ್ನು ಹೇಳುತ್ತಿದ್ದೇನೆ. ಕೆಲವೊಂದು ಮನೆ ಬಾಗಿಲು ತೆರೆಯುವ ಆಂಟಿಯರೋ ಹುಡುಗಿಯರೋ ತಮ್ಮ ತುಲ್ಲಿನ ತೀಟೆ ಆಸೆ ಕೂಡ ಇರುತ್ತೆ. ಹಣ ಇದ್ರೂ ಸುಖ ಇರಲ್ಲ ಕೆಲಸದ ಒತ್ತಡದಿಂದ. ಅದಕ್ಕೆ ಅಂತ ನನ್ನ ಜೇಬಿನಲ್ಲಿ ಯಾವಾಗ್ಲೂ ಕಾಂಡೋಮ್ ಇರುತ್ತೆ. ಇದು ಹಾಗೆ ನಾನು ಒಂದು ಸಲ ದೇವನಹಳ್ಳಿ ಒಂದು ಮನೆಗೆ ಹೋದಾಗ ನಡೆದ ಘಟನೆ. ಮತ್ತೆ ಇದು ಯಾವಾಗ್ಲೂ ನಡೆಯುತ್ತೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆ ಮನೆಯಲ್ಲಿ ಒಬ್ಬ ಆಂಟಿ ಸುಮಾರು ಮೂವತ್ತೈದು ಮೂವತ್ತಾರು ವಯಸ್ಸು, ತುಂಬಾ ಚಂದ ಇಡ್ರು, ಸುಂದರಿ. ನಾನು ಹುಡುಗ ಅಲ್ವಾ, ಸುಂದರಿರನ್ನ ನೋಡಿದಾಗ ಸಹಜವಾಗೇ ತುಣ್ಣೆ ಗಟ್ಟಿಯಾಗುತ್ತೆ. ಗಟ್ಟಿಯಾದ ಮೇಲೆ ಮಾಡ್ಲೇಬೇಕು ಅನ್ಸುತ್ತೆ ಅಲ್ವಾ? ಮಾಡಿಲ್ಲ ಅಂದ್ರೆ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಇಲ್ಲ ತುಂಬಾ ಹೊತ್ತು ತಡ್ಕೋಬೇಕು. ರಸ್ತೆ ಮೇಲೆ ವೀರ್ಯ ಬೀಳೋಕೆ ಆಗುತ್ತೆ. ನಾನು ಬಾಗಿಲು ತಟ್ಟಿದಾಗ ತೆರೆದ ಆಂಟಿ ಒಳಗೆ ಬರ್ಲಿಕ್ಕೆ ಹೇಳಿದರು. ನಾನು ಹಲವು ವಿಧದ ಸೋಪಿನ ಪುಡಿಗಳನ್ನ ಹಾಗೆ ಒಳಬಟ್ಟೆ ಅಂದ್ರೆ ಬ್ರಾ ಕಾಚಾಗಳನ್ನ ತೋರಿಸಿದೆ. ಒಂದು ಬ್ರಾ ನೋಡಿ ಅವರಂದ್ರು, ಇದು ನನಗೆ ಸರಿಯಾಗುತ್ತದೆಯೋ ನೋಡ್ಬೇಕು, ಹಿಡಿಸದಿದ್ದರೆ ನಾನು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳಿದ್ರು. ನಾನು ಒಪ್ಪಿದೆ. ಮತ್ತೆ ಒಳಗೆ ಹೋಗಿ ಬ್ರಾ ತೊಟ್ಟುಕೊಂಡು ಬಂದು ಸರಿಯಾಗುತ್ತೆ ನೋಡು ಅಂದ್ರು. ಅವರ ಮಾತುಗಳಲ್ಲಿ ಮಾತ್ರವಲ್ಲ, ಅವರು ನಗುತ್ತಿರುವ ಮುಖದನ್ನೂ ಒಂದು ಚಪಲತೆ ಇತ್ತು. ಅದರಲ್ಲಿ ನನ್ನ ಮನಸ್ಸು ಹಠಾತ್ತನೆ ನೆಮ್ಮದಿಯನ್ನು ಆಕರ್ಷಣೆಯನ್ನು ಕಂಡಿತು. ಅವರು ಸಿಗರೇಟಲ್ಲಿ ಹೊತ್ತಿ ಹೋದ ಕಡ್ಡಿಯಂತೆ ನನ್ನ ಹೃದಯದಲ್ಲಿ ಬೆಂಕಿ ಹಚ್ಚಿದರು. ಚೆನ್ನಾಗಿ ಇಡಿಸುತ್ತೆ, ಸರಿಯಿದೆ ಅಂದೆ. ಅವರಿಗೆ ಉತ್ತರ ನೀಡುವುದಕ್ಕಿಂತ ಮನದಲ್ಲಿ ಹುಟ್ಟಿದ ಆಲೋಚನೆ ಹೆಚ್ಚಾಗಿತ್ತು. ಇಷ್ಟು ಮನಮೋಹಕವಾಗಿ ಯಾವುದನ್ನಾದರೂ ತೋರಿಸಬಲ್ಲವರಿದ್ದಾರಾ ಅಂತ. ನಾನು ನಗುತ್ತಾ ಹೇಳಿದೆ, ಇದು ನಿಮಗೆ ತುಂಬಾ ಸೂಕ್ತವಾಗಿದೆ, ನೀವು ಧರಿಸಿದ್ದರಿಂದ ಅದು ಇನ್ನೂ ಹೆಚ್ಚು ಸುಂದರವಾಗಿದೆ. ಹತ್ತಿರ ಬಂದು ಇಲ್ಲಿ ಹುಕ್ ಸರಿ ಮಾಡು ಅಂದ್ರು. ನನಗೆ ತಿಳಿದು ಹೋಯಿತು, ಇವರಿಗೆ ಬ್ರಾ ಸರಿ ಮಾಡುವುದು ಬೇಕಿಲ್ಲ, ನನ್ನ ಹತ್ತಿರ ಸಂಭೋಗ ಸುಖ ಬೇಕಾಗಿದೆ ಅಂತ. ನಾನು ಬ್ರಾ ಹುಕ್ ಬಿಚ್ಚಿಬಿಟ್ಟೆ. ಮೊಲೆಗಳು ಜೋಲು ಬಿದ್ದವು. ನಾನು ಹೇಳಿದೆ, ನೋಡಿ ಹೀಗೆ ಕೆಳಗೆ ಬರುವ ಮೊಲೆಗಳನ್ನ ನಮ್ಮ ಬ್ರಾ ಹೀಗೆ ಎತ್ತಿ ಹಿಡಿಯುತ್ತೆ ಅಂತ. ಮೊಲೆಗಳನ್ನ ಅಂಗಾಯಿಯಲ್ಲಿ ಎತ್ತಿ ಹಿಡಿದೆ, ಮತ್ತೆ ಮೆತ್ತಗೆ ಹಿಸುಕಿದೆ. ನಿನಗೆ ತಿಳಿದು ಹೋಯಿತು ಅಲ್ವಾ ಅಂದ್ರು. ತಿಳಿತು, ನಿಮಗೆ ಬ್ರಾ ಬೇಕಿಲ್ಲ ಅಲ್ವಾ, ಅದರ ಸುಖ ಬೇಕು ಅಲ್ವಾ ಅಂದೆ. ತಬ್ಬಿ ಮುತ್ತು ಕೊಟ್ಟು, ಹೇ ರಾಜ್ ಪ್ಲೀಸ್ ಮುದ್ದು ಮಾಡು ಅಂದ್ರು. ನನಗೂ ಅದೇ ಬೇಕಾಗಿತ್ತು. ಬಾಗಿಲು ಹಾಕಿದ್ರು. ನಾನು ಹೀಗೆ ಸಿಕ್ಕಿಸುವುದರಲ್ಲಿ ಅನುಭವಸ್ಥ. ಮತ್ತೆ ಮುತ್ತು ಕೊಟ್ಟೆ. ಕಿವಿ ಹಿಂದೆ ನೆಕ್ಕಿದೆ. ಹೇ ರಾಜ್, ನನಗೆ ತಡಕೊಳ್ಳಿಕ್ಕೆ ಆಗುತ್ತಾ ಇಲ್ಲ ಅಂದ್ರು. ನಾನೇ ಬೆಡ್ ಮೇಲೆ ಮಲಗಿಸಿದೆ. ಪೈಜಾಮ ಲಾಡಿ ಎಳೆದೆ. ಸ್ವಲ್ಪ ಕುಂಡಿ ಎತ್ತಿ ಜಾರಿಸಲಿಕ್ಕೆ ಅನುವು ಮಾಡಿದ್ರು. ದಪ್ಪ ತೊಡೆಗಳು, ಅದರ ಸಂಧಿಯಲ್ಲಿ ರೋಮ ತುಂಬಿದ ಕೆಂಪು ತುಲ್ಲು ಸವರಿದೆ. ನಂದು ಪ್ಯಾಂಟ್ಲಿ ಹೊರಗೆ ಬರ್ಲಿಕ್ಕೆ ಹೊರಟಿತ್ತು. ಹುಕ್ ಜಿಪ್ ಬಿಚ್ಚಿ ಕೆಳಗೆ ಮಾಡಿದೆ. ಹಾಗೆ ನಿರೋಧ ತೆಗೆದೆ. ಎಲ್ಲಾ ಎಲ್ಲ ತೆಕೊಂಡೆ ಬರ್ತೀಯಾ ಅಂದ್ರು. ಮತ್ತೆ ಅಲ್ವಾ, ಇಲ್ಲ ಅಂದ್ರೆ ನಿನ್ಗ ಮಜಾ ಕೊಡ್ಬೇಕಲ್ಲ ಅಂದೆ.
ಮೊಲೆ ಇಸುಕಿದೆ. ಅವರು ನನ್ನ ಕುಂಡಿ ಮೇಲೆ ಕೈ ಹಾಕಿ, ಹೇ ರಾಜ್, ಬೇಗ ಅಂದ್ರು. ನನಗೂ ಅದೇ ಬೇಕಾಗಿತ್ತು. ನಿರೋಧ ತೊಡಿಸಿದ ತುನ್ನೇನ ಅವರ ತುಲ್ಲಿನ ಬಾಯಲ್ಲಿ ಇಟ್ಟು ಒತ್ತಿದೆ. ಒಳಗೆ ಜಾರಿತು. ನನ್ನ ಶಾಟ ಅವರ ಶಾಟದ ಜೊತೆ ಆಟ ಆಡತೊಡಗಿತು. ಮತ್ತೆ ಭಾರವೆಲ್ಲ ಅವರ ಮೇಲೆ ಹಾಕಿ ಎದೆನ ಅವರ ಮೊಲೆಗೆ ಒತ್ತಿ ಅವರ ತುಲ್ಲಿನ ನನ್ನ ತುಣ್ಣೆನ ಆಡಿಸತೊಡಗಿದೆ. ಆ ಆ ಆ ಅಯ್ಯೋ ಅಂತ ಇದ್ರು. ಮಜಾ ತಗೋತಾ ಇದ್ದಾರೆ ಅಂತ ಗೊತ್ತಾಯಿತು. ಕೇಳಿದೆ, ಹೇಗಿದೆ ಆಂಟಿ ಅಂತ. ನೀನು ಗಂಡು ಕತ್ತೆ ಕಣೋ ಅಂದ್ರು. ಸ್ವಲ್ಪ ಹೊತ್ತಿನಲ್ಲಿ ಅವರ ತುಲ್ಲಿನ ಗೋಡೆ ನನ್ನ ತುಣ್ಣೆನ ಒತ್ತಿ ಹಿಡಿದಿತು ಹಾಗೂ ತುಂಬಾ ರಸ ಬಿಟ್ಟಿತು. ಅವರು ಮೈ ಕುಲುಗಿಸಿ ಸುಮ್ಮನೆ ಮಲಗಿದರು. ನನ್ನದು ಇನ್ನೂ ಮುಗಿದಿರಲಿಲ್ಲ. ಮತ್ತು ಸ್ವಲ್ಪ ಆಡಿಸಿ ಅವರ ತುಲ್ಲಿನ ಆಳದಲ್ಲಿ ನಿರೋಧ ಒಳಗೆ ವೀರ್ಯ ಬಿಟ್ಟು ನಿರೋಧ ಬುಡದಲ್ಲಿ ಹಿಡಿದು ಹೊರಗೆ ತೆಗೆದೆ. ಮೈಯೆಲ್ಲ ಬೆವರಿತ್ತು. ಸ್ನಾನ ಮಾಡಿ ಹೋಗು ಅಂದ್ರು. ಒಪ್ಪಿದೆ. ಸ್ನಾನ ಮಾಡಿ ಬರುವಾಗ ಟೀ ರೆಡಿಯಾಗಿತ್ತು. ಟೀ ಕುಡಿಸಿ, ನೀನು ತುಂಬಾ ಚೆನ್ನಾಗಿದ್ದೀಯಾ ಅಂತ ಹೇಳಿ ಬ್ಯಾಗ್ನಲ್ಲಿದ್ದ ಸಾಮಾನೆಲ್ಲ ಅವರೇ ಕೊಂಡುಕೊಂಡ್ರು. ಮತ್ತೆ ಹೇಳಿದ್ರು, ನನ್ನ ಗಂಡ ಒಂದು ದಿನನೂ ನಿನ್ನಷ್ಟು ಚೆನ್ನಾಗಿ ಮಾಡಿಲ್ಲ. ಗಂಡಿನ ಸುಖ ಅಂದ್ರೆ ಏನು ಅಂತ ಇವತ್ತು ಗೊತ್ತಾಯ್ತು. ಮತ್ತೆ ನನ್ನ ಗೆಳತಿಯರಿಗೂ ಕೊಡಿಸಬೇಕು ಅಂತ ಮನಸ್ಸಿದೆ, ಮುತ್ತು ಕೊಡು ಅಂದ್ರು. ಬಾಯಿ ಮೇಲೆ ಬಾಯಿ ಇಟ್ಟು ನಾಲಿಜ ಒಳಗೆ ಹಾಕಿ ಒತ್ತಿ ತಬ್ಬಿ ಮುತ್ತು ಕೊಟ್ಟೆ. ಹೊರಗೆ ಹೊರಡುವಾಗ ಮೊಲೆ ಹಿಸುಕಿ ಕೆನ್ನೆ ಚಿವಿಟಿದೆ. ಅವರು ಹೇಳಿದ್ರು, ಈ ಬದಿಗೆ ಬರುವಾಗ ನನ್ನ ಮರಿಬೇಡ ಅಂದ್ರು. ಆಯ್ತು ಮೇಡಮ್ ಅಂತ ಹೇಳಿ ಬಂದಿದ್ದೇನೆ. ಅವರ ನಗೆಯ ಆಮಂತ್ರಣದಲ್ಲಿ ನನ್ನ ನಡೆಯಲ್ಲೊಂದು ಒಡನಾಟ ಹುಟ್ಟಿತು. ಮಾರಾಟಗಾರನ ಹಾಗೂ ಗ್ರಾಹಕರ ಪರಿಚಯ ಅಲ್ಲ, ಒಂದು ಚಿಕ್ಕದಾದ ಆದರೆ ಹೃದಯಕ್ಕೆ ಹತ್ತಿರವಾಗಿದ್ದ ರೊಮ್ಯಾಂಟಿಕ್ ನೆನಪಿನ ಪರಿಚಯ.